ಹೊಸ ವರ್ಷ ಅಂದಮೇಲೆ ಪಾರ್ಟಿ, ಮೋಜು ಮಸ್ತಿ ಅನ್ನೋದು ಜೋರಾಗಿರುತ್ತೆ. ಇನ್ನು MG ರಸ್ತೆ, ಚರ್ಚ್ ಸ್ಟ್ರೀಟ್, ಬ್ರಿಗೇಡ್ ರಸ್ತೆಯಲ್ಲಿ ಅಂದರೆ ಅದನ್ನು ಕೇಳೋದೇ ಬೇಕಾಗಿಲ್ಲ. ಸಂಜೆ 8 ಗಂಟೆಯ ಬಳಿಕವಾಗಿ ನ್ಯೂ ಇಯರ್ನ ಸೆಲೆಬ್ರೇಷನ್ನ ಕಿಕ್ ಜೋರಾಗ್ತಾ ಹೋಗುತ್ತೆ. ಇನ್ನು 12 ಗಂಟೆಯ ಸಂದರ್ಭದಲ್ಲಿ ಇಲ್ಲಿನ ವಾತಾವರಣವೇ ಬೇರೆ ಲೆವೆಲಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇನ್ನೇನು ಈ ರೀತಿಯಾದಂಥ ಒಂದು ತಯಾರಿಗಳು ಈ ಜಾಗದಲ್ಲಿ ನಡಿಬೇಕಾದ್ರೆ ಏನು ಮಹಿಳೆಯರು ಏನೊಂದು ಸೆಲೆಬ್ರೇಷನಲ್ಲಿ ಭಾಗಿಯಾಗ್ತಾರೆ, ಅವರಿಗೆ ಒಂದು ತುರ್ತು ಸೇವೆ ಅಗತ್ಯವಿದ್ದಂತಹ ಸಂದರ್ಭದಲ್ಲಿ ಬೇಕಾಗಿರುವಂತಹ ಒಂದು ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಈಗಾಗಲೇ ಪೊಲೀಸರು ಸೇಫ್ಟಿ ಐಲ್ಯಾಂಡ್ಗಳನ್ನು ಕೂಡ ಮಾಡಲಾಗಿರುವಂಥದ್ದು. ಸದ್ಯಕ್ಕೆ ನಾನು ಚರ್ಚ್ ಸ್ಟ್ರೀಟ್ನ ಬಳಿ ಇರುವಂತಹ ಸೇಫ್ಟಿ ಐಲ್ಯಾಂಡ್ ಯಾವ ರೀತಿ ಇದೆ ಅಂತ ಹೇಳಿ ನಾನು ವಿವರಿಸ್ತಾ ಹೋಗ್ತೇನೆ. ನೀವು ನೋಡ್ಬೋದು, ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಕೂಡ ಇಲ್ಲಿ ಮಾಡಲಾಗಿರುವಂಥದ್ದು. ಹೆಚ್ಚಾಗಿ ಮಹಿಳೆಯರು ಕೂಡ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಏನಾದ್ರು ಅಸ್ವಸ್ಥರಾದರೆ, ಜೊತೆಗೆ ಮದ್ಯಪಾನ ಮಾಡಿ ಏನಾದರೂ ಕಂಟ್ರೋಲ್ ಮಿಸ್ ಆಗಿ ಅವ್ರಿಗೆ ಇನ್ಸೆಕ್ಯೂರ್ ಫೀಲ್ ಆದಂಥ ಸಂದರ್ಭದಲ್ಲಿ ಇಲ್ಲಿರುವಂತಹ ಪೊಲೀಸರು ಅವರ ರಕ್ಷಣೆಗೆ ಬರುವಂಥದ್ದು. ಅದೇ ನಿಟ್ಟಿನಲ್ಲಿ ಈಗಾಗಲೇ ನೀವು
Car garage network, great. Claim cover, great. Price, wait, wait, wait. वाह, प्राइस भी great. Tata AIG car insurance, trusted नाम, फैंटास्टिक काम.
ನೋಡ್ಬೋದು ಇಲ್ಲಿ ಏನೇ ಅವರಿಗೆ ಬೇಕಾದಂಥ ಒಂದು ಹಾಸಿಗೆ ಆಗಿರ್ಬೋದು, ಜೊತೆಗೆ ಒಂದು ದಿಂಬಾಗಿರ್ಬೋದು, ಅದೇ ರೀತಿಯಲ್ಲಿ ಒಂದಿಷ್ಟು ರಗ್ಗನ ವ್ಯವಸ್ಥೆ ಕೂಡ ಮಾಡಲಾಗಿರುವಂಥದ್ದು. ಇನ್ನು ಇಲ್ಲಿ ಪ್ರಮುಖವಾಗಿ ಇಬ್ಬರು ಸಿಬ್ಬಂದಿಗಳು ಕೂಡ ಇರ್ತಾರೆ. ಅವರು ಇಲ್ಲಿ ಒಂದು ಕೇರ್ ಟೇಕನ್ನ ಮಾಡ್ತಾರೆ. ಜೊತೆಗೆ ವೃದ್ಧರು ಕೂಡ ಏನಾದರೂ ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಒಂದಿಷ್ಟು ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಅವರು ಕೂಡ ಇಲ್ಲಿ ಏನೊಂದು ಇಲ್ಲಿಗೆ ಬರ್ಬೋದಾಗಿದೆ. ಜೊತೆಗೆ ಅವರನ್ನ ಒಂದು ಪರಿಶೀಲಿಸಿ ಅವರಿಗೆ ಏನೊಂದು ತುರ್ತು ಸೇವೆ ಏನು ಅಗತ್ಯ ಏನಿದೆ ಅದನ್ನ ಮಾಡುವಂತ ನಿಟ್ಟಿನಲ್ಲಿ ಕೂಡ ಪೊಲೀಸರು ಇಲ್ಲಿ ಕ್ರಮ ಕೈಗೊಳ್ತಾರೆ. ಜೊತೆಗೆ ಇಲ್ಲಿ ವೈದ್ಯರನ್ನು ಕೂಡ ಇಲ್ಲಿ ನಿಯೋಜನೆ ಮಾಡಲಾಗಿರುತ್ತೆ. ಇನ್ನು ಕೇವಲ ಈಗ ಚರ್ಚ್ ಸ್ಟ್ರೀಟ್ನ ನಾನು ಏನೊಂದು ಪಾಯಿಂಟ್ ಇದೆ ಇಲ್ಲಿ ಅಷ್ಟೇ ಅಲ್ಲ, ಸುಮಾರು ಈಗ ಏನು ಚರ್ಚ್ ಸ್ಟ್ರೀಟ್, ಬ್ರಿಗೇಡ್ ರಸ್ತೆ ಜೊತೆಗೆ MG ರಸ್ತೆ ಸುತ್ತಲೂ ಕೂಡ ಹಲವು ಸೇಫ್ಟಿ ಐಲ್ಯಾಂಡ್ಗಳನ್ನು ಕೂಡ ನಿರ್ಮಾಣ ಮಾಡಲಾಗಿರುವಂಥದ್ದು. ತುರ್ತು ಸಂದರ್ಭದಲ್ಲಿ ಈ ಸೇಫ್ಟಿ ಐಲ್ಯಾಂಡ್ಗಳು ಕೂಡ ಬಳಕೆ ಆಗುವಂಥದ್ದು. ಒಟ್ಟಾರೆಯಾಗಿ ಈ ಬಾರಿಯ ಹೊಸ ವರ್ಷಕ್ಕೆ ಬೇಕಾದಂತಹ ಒಂದು ಪಾರ್ಟಿಯ ಮೋಜು ಮಸ್ತಿ ತಯಾರಿಗಳು ಸಾಕಷ್ಟು ಚುರುಕಾಗಿ ನಡೀತಾ ಇದ್ರೆ, ಮತ್ತೊಂದು ಕಡೆ ಆ ಪಾರ್ಟಿಗಳಲ್ಲಿ ಭಾಗಿಯಾಗುವಂತಹ ಜನರ ಸೇಫ್ಟಿಗಾಗಿ ಕೂಡ ಪೊಲೀಸರು ಸಾಕಷ್ಟು ಕ್ರಮಗಳನ್ನು ಕೂಡ ಕೈಗೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಜಗದೀಶ್, TV9 Bengaluru.